ನೋಡಿ, ಇವತ್ತು ಮತ್ತೊಂದು ಪಾರ್ಸಲ್ ಬಂದಿದೆ ನಮ್ಮ ಸೀರೆದು. ಹಿಂದ್ಗಡೆ ಸೀರೆ ಕಾಣ್ತಿರ್ಬೋದು, ಫುಲ್ಲು ತುಂಬಿದೆ ನಮ್ಮ ಕಪಾಟು. ಮತ್ತು ಫುಲ್ಲು ಸೀರೆಗಳಂತೂ ಸೀರೆಗಳು ಸೇಲ್ ಆಗ್ತಾ ಇದ್ದಾವೆ, ಅದೊಂದು ಖುಷಿ ಇದೆ ಸ್ನೇಹಿತರೆ. ಇವತ್ತು ಹೊಸ ಪಾರ್ಸಲ್ ಬಂದಿದೆ, ನಿಮಗೆ ಓಪನ್ ಮಾಡಿ ತೋರಿಸ್ತೇನೆ ನಾನೀಗ. ಇವತ್ತು ಯಾವ ಥರ ಬಂದಿದ್ದಾವೆ ಅಂಥೇಳಿ. ಒಳ್ಳೊಳ್ಳೆ ಸೀರೆಗಳು ಬರ್ತಾನೆ ಇದ್ದಾವೆ ಈಗ. ಯಾರಿಗೆಲ್ಲ ಬೇಕಂಥೇಳಿ ಪ್ಲೀಸ್ ಮೆಸೇಜ್ ಹಾಕಿ. ಫುಲ್ಲ ನೋಡಿ ಯಾವ ಸೀರೆ ಬಂದಿದೆ ಅಂಥೇಳಿ. ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸ್ತಾರೆ ಅಲ್ಲಿಂದ ಅಂದರೆ ಸಖತ್ತಾಗಿದ್ದಾವೆ ಸೀರೆಗಳು. ಬಾಕ್ಸ್ ಹಾಗೆ ಕಳಿಸಿದ್ದಾರೆ ಒಂದೆರಡು. ನೋಡಿ, ಬಾರ್ಡರ್ ಸೀರೆ ತರಿಸಿದ್ದೇವೆ ಸ್ನೇಹಿತರೆ. ಇವಂತೂ ತುಂಬಾ ಚೆನ್ನಾಗಿದಾವೆ ನೋಡಿ ಬಾರ್ಡರ್ ಸೀರೆಗಳು. ಬಾರ್ಡರ್ ಸೀರೆ ಇರಲಿಲ್ಲ, ಖಾಲಿಯಾಗಿದ್ದು, ಹಾಗಾಗಿ ಬಾರ್ಡರ್ ಸೀರೆಗಳನ್ನು ತರಿಸಿದ್ದೇನೆ ಇವತ್ತು ಫುಲ್ಲು. ಈ ಥರದ್ದು ನಿಮಗೆ ತೋರಿಸ್ತೇನೆ ಯಾವ ಥರ ಬಂದಿದೆ ಅಂಥೇಳಿ. ನೋಡಿ ಕಲರ್ಸ್ ನೋಡಿ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದಾವು. ತುಂಬ ಇದು ಅನ್ನಿಸ್ತದೆ. ಬಿಲ್ಲು ಇದರೊಟ್ಟಿಗೆ ನಿಂತಿದೆ. ಇದು ಸೀರೆ ತುಂಬ ಜನ ಕೇಳ್ತಾ ಇದ್ರಿ, ಸೀರೆ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ. ಸೀರೆ ಖಾಲಿ ಆಗಿತ್ತು, ಈ ಥರದ ಸೀರೆಗಳನ್ನು ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ. ಯಾರಿಗೆಲ್ಲ ಬೇಕು ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆ ಇಲ್ಲೊಂದಿಷ್ಟು ಬಾರ್ಡರ್ ಸೀರೆಗಳು ಇದ್ದಾವೆ ನೋಡಿ. ವಿಡಿಯೋ ಕ್ಲಿಯರಾಗಿ ಬರುತ್ತಾ ಇಲ್ಲೋ ಗೊತ್ತಿಲ್ಲ ಸ್ನೇಹಿತರೆ, ಲೈಟ್ ಒಂದು ಸ್ವಲ್ಪ ಇದು ಇದೆ. ಇದು ಜುಮ್ಕಾದ್ದು ಬುಟ್ಟ ಬಂದಿದೆ, ತುಂಬಾ ಚೆನ್ನಾಗಿದೆ ನೋಡಿ, ಮಸ್ತಾಗಿದೆ. ಕ್ವಾಲಿಟಿ ಮಾತ್ರ ಸೂಪರ್, ಸಾಫ್ಟ್ ಅಂತಲೇ ಹೇಳ್ಬೋದು, ಸಾಫ್ಟ್ ಸಿಲ್ಕಲ್ಲಿ. ಹಾಗೆ ಇವು ಕೂಡ ಬಂದಿದೆ. ವಾವ್, ಇವು ನೋಡಿ ಸಖತ್ತಾಗಿದೆ ನೋಡಿ. ಈ ಥರ ಸೀರೆಗಳು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಯಾರಿಗೆಲ್ಲ ಬೇಕಂಥೇಳಿ ಪ್ಲೀಸ್ ಕಮೆಂಟ್ ಮಾಡಿ. ಬಾಕ್ಸಲ್ಲಿನೇ ಇರೋದು ಇದು ಸೀರೆ, ಬಾಕ್ಸ್ ಸೀರೆ, ಮದುವೆ ಕಲೆಕ್ಷನ್ ಸೀರೆ ಇದೆ ನೋಡಿ. ವೆಡ್ಡಿಂಗ್ ಕಲೆಕ್ಷನ್ ಸೂಪರಾಗಿದೆ, ಒಂದಕ್ಕಿಂತ ಒಂದು ಕಲೆಕ್ಷನ್ ಮಸ್ತಾಗಿದ್ದಾವೆ, ಸೂಪರಾಗಿ ಬಂದಿದ್ದಾವೆ. ಮತ್ತು ಸೀರೆ ವಾವ್, ಈ ಕಲೆಕ್ಷನ್ ಬೇರೆಯೇ ಇದೆ, ಇದನ್ನ ಆಮೇಲೆ ನಿಮಗೆ ತೋರಿಸ್ತೆ. ಅದು ಒಂದು ಮಿಡ್ಲಲ್ಲಿ ಬೇರೆ ಬಂದಿದೆ, ಅದು ಬೇರೆ ಇದೆ ನೋಡಿ. ಇದೇ ಒಂದು ತೋರಿಸಿದ್ನಲ್ಲ ಅದೇ ಪ್ಯಾಟ್ರನ್ದ ಇದು ಕೂಡ ಸೀರೆ ತುಂಬ ಚೆನ್ನಾಗಿರೋವು. ಇವು ಒಂದು 4 ಸೀರೆ ಬಂದಿದೆ. ಹಾಗಾಗಿ ನೋಡಿ ಕಲರ್ಸ್ ನೋಡಿ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದಾವು. ಆಮೇಲೆ ನಿಮಗೆ ಒಂದು ಓಪನ್ ಮಾಡಿ ಕೂಡ ತೋರಿಸ್ತೇನೆ ನಾನು. ಸೀರೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ. ನೋಡಿ, ಇದು ಬ್ಲ್ಯಾಕ್ ಸ್ಯಾರಿ, ಫುಲ್ಲು ಬ್ಲ್ಯಾಕು. ಇದರದ್ದು ಫೋಟೋ ಬಂದು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ, ಸಖತ್ತಾಗಿದೆ ಇದು ಸೀರೆ, ಸಾಫ್ಟಾಗಿ ಎಲಿಫೆಂಟ್ ಡಿಸೈನ್ ಇದೆ ಇದಕ್ಕೆ, ಸೂಪರಾಗಿದೆ. ಇದು ಸಿಕ್ಕಾಪಟ್ಟೆ ವೈರಲ್ ಸೀರೆ ಅಂತಲೇ ಹೇಳ್ಬೋದು. ನೋಡಿ, ಇದು ಅದೇ ಸೇಮ್ ರೀಸ್ಟಾಕ್. ಇದು ಹೊಸದು ಈಗ ಸ್ಟಾಕ್ ಮಾಡಿಸಿದ್ದೇನೆ ವಾಪಸ್ ವಾಪಸ್. ಇದು ಅಂತೂ ಸಿಕ್ಕಾಪಟ್ಟೆ ಟ್ರೆಂಡಲ್ಲಿರುವಂಥ ಸೀರೆ. ನಿಮ್ಗೆ ಆವಾಗಲೇ ಹೇಳಿದ್ನಲ್ಲ, ಇದು ಟ್ರೆಂಡಲ್ಲಿರುವಂಥ ಸೀರೆ. ತುಂಬಾ ಚೆನ್ನಾಗಿದೆ, ಮಸ್ತಾಗಿದೆ ಸೀರೆ. ಇದು ಕೂಡ ರೀಸ್ಟಾಕ್ ಆಗಿದ್ದಾವೆ. ಯಾರಿಗೆಲ್ಲ ಬೇಕಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ಈ ಸೀರೆಗಳನ್ನು. ಎಲ್ಲ ಥರದ ಸೀರೆ ನೋಡಿ ಸ್ನೇಹಿತರೆ. ಇದು ಅವಾಗಲೇ ಹೇಳಿದಾಗೆ ಬ್ಲ್ಯಾಕ್ ಕಲರ್ ಸೀರೆ ತುಂಬಾ ಚೆನ್ನಾಗಿದೆ. ಇದು ಸಾಫ್ಟ್ ಆಗಿದೆ ಮತ್ತು ಹೊಸ ಫ್ಯಾಷನ್ ಅಂತಲೇ ಹೇಳ್ಬೋದು. ಈ ಥರ ಈಗ ತುಂಬ ಕೇಳ್ತಾರೆ, ಟ್ರೆಂಡಲ್ಲಿರುವಂಥ ಸೀರೆನೇ. ಇದರದ್ದು ನಿಮಗೆ ರಬ್ ಇದನ್ನು ಹಾಕಿದ್ದಾರೆ, ಇದು ಕಟ್ಟಿರ್ತಾರಲ್ಲ ಲೂನಿ, ಅದೇನು ದಾರದಿಂದ ಹೊಲ್ದಿರ್ತಾರೆ, ಓಪನ್ ಮಾಡೋದಕ್ಕಾಗಲ್ಲ. ಈ ಥರ ಬರುತ್ತೆ ನೋಡಿ, ತುಂಬ ಚೆನ್ನಾಗಿದೆ ಕ್ಲಿಯರಾಗಿ. ನಮ್ಮ ಮೇಡಮ್ ಅವ್ರು ಏನೋ ಹೇಳ್ತಾ ಇದ್ದಾರೆ ಸ್ನೇಹಿತರೆ ಇಲ್ಲಿ, ಅದಕ್ಕಾಗಿ ಹಾಕಿ ಸ್ಟಿಕ್ಕರ್ ಹಾಕಿ ನಾನು ಹೇಳ್ತೇನೆ. ಅದೇ ಥರದ್ದು ರೀಸ್ಟಾಕ್ ಮಾಡಿಸಿದ್ದೇನೆ. ಈ ಥರ ಕೂಡ ಫುಲ್ ಟ್ರೆಂಡ್ ಇದೆ ನೋಡಿ. ಇದು ಸಾರಿ ನಿಮಗೆ ಕಾಣ್ತಿರ್ಬೋದು. ಇವು ಕೂಡ ಹಾಗೆ ಸೀರೆಗಳು. ಮತ್ತು ಇವಂತೂ ತುಂಬಾ ಚೆನ್ನಾಗಿದ್ದಾವೆ. ಇದನ್ನು ಒಂದು ನಿಮಗೆ ಓಪನ್ ಮಾಡಿ ಕೂಡ ನಾನು ತೋರಿಸ್ತೀನಿ. ನೋಡಿ, ಎಷ್ಟು ಸಾಫ್ಟ್ ಅಂದರೆ ಸೀರೆ ನೋಡಿ. ಸೀರೆ ಮದುವೆ ವೆಡ್ಡಿಂಗ್ ಕಲೆಕ್ಷನ್ ಇವು. ಪಲ್ಲು ಬಂದು ಗ್ರ್ಯಾಂಡಾಗಿ ಇದ್ದಾವೆ ಪಲ್ಲು ನೋಡಿ. ನೋಡಿ ಇಲ್ಲಿ ಇದು ಪಲ್ಲು, ಬ್ಲೌಸು ಈಚೆ ಇದೆ ನೋಡಿ. ಬ್ಲೌಸ್ ಬಂದು ಇದು ಪಲ್ಲು ಬೇರೆ ಬರುತ್ತೆ, ಬ್ಲೌಸ್ ಬೇರೆ ಬರುತ್ತೆ. ಆದರೆ ಬಾರ್ಡ್ರ್ ಯಾವುದಿರುತ್ತೋ ಅದೇ ಪಲ್ಲು ಬರುತ್ತೆ, ಅದೇ ಬ್ಲೌಸ್ ಬರುತ್ತೆ. ತುಂಬ ಚೆನ್ನಾಗಿ ಕಲರ್ ಅಂತೂ ಒಂದಕ್ಕಿಂತ ಒಂದು ಕಲರ್ ಸೂಪರಾಗಿದ್ದಾವೆ. ಮದುವೆ ಕಲೆಕ್ಷನ್ ಅಂತ ಹೇಳ್ಬೋದು ಸ್ನೇಹಿತರೆ. ಯಾರಿಗೆಲ್ಲ ಬೇಕಂಥೇಳಿ ಕಮೆಂಟ್ ಮಾಡಿ ನಮಗೆ. ನಮ್ಮ ಮೇಡಮ್ ಅವರು ಕೂತಿದ್ದಾರೆ ಬಂದಿಲ್ಲಿ. ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಈಗ ಇವು ಸೀರೆ ನೋಡಿ, ಅವಾಗಲೇ ನಾನು ಒಂದೇನು ಓಪನ್ ಮಾಡಿ ತೋರಿಸಿದ್ನಲ್ಲ, ಇವು ಸೀರೆ ಯಾವ ಥರ ಬಾರ್ಡ್ರ್ ಬರುತ್ತೆ ಅದೇ ಥರ ಪಲ್ಲು ಮತ್ತು ಬ್ಲೌಸ್ ಬರುತ್ತೆ ನೋಡಿ. ಪರ್ಪಲ್ ಇದೆ, ತುಂಬ ಚೆನ್ನಾಗಿದೆ. ಹಾಗಾಗಿ ಇವು ನೋಡಿ, 8 ಡಿಸೈನ್ಸ್ ಇದೆ ಇದರಲ್ಲಿ, 8ರಿಂದ 10 ಡಿಸೈನ್ಸ್ ಇದೆ. ನಿಮಗೆ ಯಾವುದು ಬೇಕಲ್ಲ ಸ್ಕ್ರೀನ್ಶಾಟನ್ನು ತೆಗೆದು ಕಳಿಸಿ ನಮಗೆ. ನಾನು ರೇಟ್ ಕೂಡ ಮೆನ್ಷನ್ ಮಾಡಿ ಹಾಕ್ತೇನೆ. ಲಾಗಲ್ಲಿ ರೇಟ್ ಮೆನ್ಷನ್ ಮಾಡಲ್ಲ, ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಏನು ಹಾಕ್ತೀನಲ್ಲ ಅದರಲ್ಲಿ ರೇಟ್ ಮೆನ್ಷನ್ ಮಾಡಿ ಹಾಕ್ತೇನೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ಒಂದಕ್ಕಿಂತ ಒಂದು ಸಖತ್ತಾಗಿದ್ದಾವಲ್ವ.
ನೋಡಿ, ಗ್ರೀನು ರೆಡ್ ಕಲರ್ ಬಾರ್ಡ್ರು, ಅಂದರೆ ಬ್ಲ್ಯಾಕ್ ಗ್ರೀನ್ ಇದೆ. ತುಂಬ ಚೆನ್ನಾಗಿದೆ ಇದು ಕಲರ್ಸು. ಮತ್ತು ಇವಂತೂ ತುಂಬಾ ಸಖತ್ತಾಗಿದೆ ನೋಡಿ. ಕೈಯಲ್ಲಿ ಹಿಡಿದ್ರೆ ರೇಷ್ಮೆ ಹಿಡ್ದಂಗೆ ಆಗುತ್ತೆ ನೋಡಿ. ಕಲರ್ಸ್ ನೋಡಿ, ಸೂಪರ್ ಆಗಿದ್ದಾವೆ. ಮತ್ತು ಸ್ಮೂತ್ ಆಗಿದ್ದಾವೆ ಸೀರೆಗಳು, ತುಂಬಾ ಸ್ಮೂತ್ ಅಂತ ಹೇಳ್ಬೋದು. ನೋಡಿ, ಜುಮ್ಕಾ ಡಿಸೈನ್ಸ್ ಸ್ನೇಹಿತರೆ, ಯಾವ ಥರ ಇದೆ ನೋಡಿ, ಇಲ್ಲಿ ಕಾಣ್ತಿರ್ಬೋದಲ್ಲ, ಜುಮ್ಕಾ ಡಿಸೈನ್ಸ್ ಮಸ್ತಾಗಿದೆ. ಮತ್ತು ರೆಡಿ ಗೊಂಡೆ ಕೂಡ ಇದೆ ಇದಕ್ಕೆ. ನೋಡಿ ಇಲ್ಲಿ ಪಲ್ಲು ಮತ್ತು ಬ್ಲೌಸು ನಿಮಗೆ ಪ್ಲೇನಾಗಿ ಬರುತ್ತೆ. ನಾವು ವರ್ಕ್ ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿದೆ ನೋಡಿ, ಒಂದಕ್ಕಿಂತ ಒಂದು ಡಿಸೈನ್ಸ್ ಮಾತ್ರ ಸಖತ್ತಾಗಿದ್ದಾವೆ. ಇದರಲ್ಲಿ ಈಗ ನಾನು ತರಿಸಿರೋದು 4 ಕಲರ್ಸ್ ಇದೆ. ಇಲ್ಲಿ ಯೆಲ್ಲೋ ಪಿಂಕ್ ಕಾಂಬಿನೇಷನ್ ನೋಡಿ, ಕಾಂಬಿನೇಷನ್ ಮಾತ್ರ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಪಿಂಕು ಬ್ಲೂ, ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಪಿಂಕು ಗ್ರೀನ್. ಶ್ರೇಯಮ್ಮ ಏನೋ ಹೇಳ್ತಾ ಇದ್ದಾಳೆ ಅವರಪ್ಪನಿಗೆ. ಇದು ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಮತ್ತು ಇವು ಚಿಟ್ಟೆ ಅಂದರೆ ಏನು ಹೇಳ್ತಾರೆ ಶ್ರೇಯಕ್ಕ? ಬಟರ್ಫ್ಲೈ ಡಿಸೈನ್ ಇದೆ. ಪಲ್ಲು ಅಲ್ಲಿ ಆಯಿತು, ಇದರಲ್ಲಿ ಆಯಿತು. ಮತ್ತು ಫುಲ್ ಸೀರೆ ತುಂಬ ಫುಲ್ ಜುಮ್ಕಾ ಬುಟ್ಟ ಬರುತ್ತೆ ನಿಮಗೆ. ನೋಡಿ ಕಾಣ್ತಿರ್ಬೋದು, ಸೀರೆ ತುಂಬ ಫುಲ್ ಜುಮ್ಕಾ ಬುಟ್ಟ ಇದೆ. ಯಾರಿಗೆಲ್ಲ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ. ಈ ಸೀರೆಗಳು ವಾಪಸ್ ರೀಸ್ಟಾಕ್ ಆಗಿದ್ದಾವೆ, ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಮಾಡಿ. ಈ ಸೀರೆಗಳಂತೂ ಸಖತ್ತಾಗಿದ್ದಾವೆ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದ್ದಾವೆ. ಯಾರಿಗೆಲ್ಲ ಬೇಕಂತೇಳಿ ಪ್ಲೀಸ್. ಇದು ಇದರಲ್ಲಿ ನಿಮಗೆ ಎಷ್ಟು ಡಿಸೈನ್, ಎಷ್ಟು ಸೀರೆ ಕೇಳ್ತಿರಲ್ಲ ಒಂದೇ ಥರ ಅಷ್ಟು ಸೀರೆ ನಿಮಗೆ ಸಿಗ್ತವೆ. ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಮಾಡಿ. ನಾನೀಗ ಎರಡು ತೋರಿಸ್ತಾ ಇದ್ದೀನಿ. ನಿಮಗೆ 10 ಬೇಕಂದ್ರೂ ಸಿಗುತ್ತೆ, 20 ಬೇಕಂದ್ರೂ ಸಿಗುತ್ತೆ, 100 ಬೇಕಂದ್ರೂ ಸಿಗುತ್ತೆ. ಈ ಡಿಸೈನಲ್ಲಿ ತುಂಬಾ ಚೆನ್ನಾಗಿದ್ದಾವು. ಈಗ.